ಕಸಬರ್ಗಿ ಎಲ್ಲೈತಿ? ಎಲ್ಲೈತಿ ಅವನ ಬುಟ್ಟಿ? ಏ ಹೇಳ್ರು, ಏ ನಿಮ್ ಕಲಾ ಸಾಕಾಗೈತ್ ನೋಡ್ ನನಗಾರಿ. ಅವ್ನ ಅವನು ನಮ್ಮ ಮನ್ಯಾಗ ನಮ್ಮ ಅಪ್ಪರ ಮುಂಜಾನೆ ಅದು ಕುಡಿಯಾಕ ಹೋಗ್ಕಾನ, ನಮ್ಮವ್ರ ದುಡ್ಯಾಕ ಹೋಗ್ಕಾಳ. ನೋಡ್ ನನಗಾರ ಹೆಂಡಿ ಕಸ ಬೆಳ್ಯಾಕ ಹಚ್ಚಾರ ಇಲ್ಲಿ. ಎದ್ದೇಳ್ರಿ, ಎದ್ದೇಳ್ತೀನಿ. ಏ ಎದ್ದೇಳಿ, ನನ್ ಮಾತ್ ಕೇಳಲ್ಲ ನೀವು. ನೋಡ್ರಿ, ನೀವ್ ಮಾಡ್ತೀನಿ, ನನ್ನ ಮಾತು ಕೇಳಕ ನಮ್ಮ ಮನ್ಯಾಗ ಕೇಳಂಗಿಲ್ಲ. ಎದ್ದೇಳ್ತೀರಿ? ಹಾ, ಅವನ ಕಡೆ. ಹಾ ಹಾ, ಹಿಂಗ ಹೇಳ್ಬೇಕು.
ಕಿವಿಯನ ರಿಂಗ ಕಾಡ್ಯಾವನಂಗ ಹಳ್ಳಿಗೆ ಬಂದಾಗ, ನನ್ನ ಹಳ್ಳಿಗೆ ಬಂದಾಗ. ಅಲ್ಲ ಏನಿಸಪ್ಪ
ಏನಪ್ಪಾ ಒಳ್ಳೆ ರಾಗ ಹಾಡ್ಕೋತ ಹಾಡ ಹಾಡ್ಕೋತ ಬರಾಕತ್ತಿ?
ಅದು ನಮ್ ಗುರು ಹಾರ ಹಾಕೋತ ಬಂದಿದ್ದೆ. ಏನ್ ನಡಿಸಿ ಹೆಂಗ್ ಒಳೆ ನೀ ಸಂಸಾರ ಹತ್ತಿ ಬಿಟ್ಟಿಲ್ಲ
ಏ ಮತ್ತೇನ್ ಮಾಡ್ಬೇಕು? ಬಾರ್ ಕೂತ್ ಮಾತಾಡು ಮತ್ತ.
ಹಂಗಂದ್ಯಾ?
ಹಾ
ನಡಿ ಬಾ. ಏ ನೀನು ಬಾ, ಕುಂದ್ರನು. ಕುಂದ್ರ.
ಕುಂದ್ರಪ್ಪ.
ಅಯ್ಯಪ್ಪ, ಇವನು ಆಡ
ಇದ್ಯಾರು ನೋಡಿದು ಚಂದ ಕುಂದಿರ್ತೈತ್ಲ
ಗಪ್ಪ ಕಟ್ತೀನಿ, ಗಪ್ಪ ಕಟ್ತೀನಿ ಅಂದ್ರ ಮಾತಾಡೋಣ.
ಕಟ್ಬಾದು.
ಹಾ, ಇವನು ಅವನ ಇಲ್ಲೇ ಕಟ್ಲೆ. ಹಾ ಹಾ ಕಟ್ಟೋ. ಯಾರು ಅನ್ನಂಗಿಲ್ಲ ಮತ್ತ. ಏನ್ ಮಾಡೋದಪ್ಪ ಅವನ ಅವನ ನಮಗೂ ಮನ್ಯಾಗ ಆ ಕಡೆ ಈ ಕಡೆ ಅಡ್ಡಾಡ್ಲಾರ್ದಂಗ ಸುಮ್ ದೋಸ್ತ ಒಬ್ಬ ಆಸ್ರಕ್ಕನ. ಏನ್ ಮಾಡಪ್ಪ, ಸಾಕಾಗ್ಯದ ಅವನ ಆಡಿನ ಸಂಬಂಧ. ಅದಕ್ ಮೈಸಾಕತ್ ಕರ್ಕೊಂಡ್ ಬಂದೇನಿ ಇಲ್ಲಿ.
ಹೌದಾ, ಕುಂದ್ರು.
ಅಯ್ಯಪ್ಪ, ಏನಪ್ಪ ಏನ್ ಹಿಂಗ್ ಒಳ್ಳೆ ಸಂಸಾರ ಹತ್ತಿದ್ ಹಿರಿಯ ಮನುಷ್ಯರ್ಗತ್ಲಿ ಹೆಂಡಿ ಕಸ ಮಾಡಕತ್ತಿಲ್ಲ?
ಮತ್ತೇನ್ ಮಾಡ್ಬೇಕು ದೋಸ್ತ?
ಹಾ
ನಮ್ಮಪ್ಪ ಮುಂಜಾನೆ ಎದ್ಗುಡ್ಲೆ ಕುಡಿಯಾಕ ಹೊಕ್ಕಾನ, ಅವ್ನು ನಮ್ಮವ್ವ ನಮ್ ಸಂಬಂಧ ದುಡ್ಯಾಕ ಹೊಕ್ಕಾಳ.
ಹ್ಞೂ ಅಲ್ಲ,
ನಾವ್ ಹೆಂಡಿ ಕಸ ಬಳಿಲಿಕ್ಕ ಮತ್ ನಾವೇನ್ ಮಾಡ್ಬೇಕು?
ನಿನ್ ಹೆಂಡಿ ಕಸ ಬಳಕಿಟ್ರ ನಂಗಾಯ್ತು.
ಹ್ಮ್ ನಿಮ್ ಮನ್ಯಾಗ ನಿನ್ನೆ ನಾಟಕ ಹಾಕಿಟ್ಟಾರೇನು?
ಬಾ ಬಾ ಬಾ. ಹ್ಞೂ, ನಂಗ ಆಡ ಕಾಯಕ್ ಬಿಟ್ಟಾರ.
ಹಾ ಗೊತ್ತೈತಪ್ಪ ನನಗ.
ಅದಕ್ಕ ತಗೊಂಡ ಸುಮ್ನೆ ಅಂಗಡಿ ಬೆಟ್ಟ ಹಾಕಿಸಿಂದಾಗ ಮೊನ್ನೆ ಪಾರಿವಾಳ ಬಗ್ಗೆ ಸ್ವಲ್ಪ ಮಾತಾಡ್ದತ್ತ.
ಹ್ಮ್ ಯಾವ ಪರಿವಾಳ
ಅಲ್ಲಿ ಮ್ಯಾಲ ಮ್ಯಾಲಿನ ಮನಿ ಪಾರಿವಾಳ.
ಅದು?
ಹ್ಞೂ
ಏ ದೋಸ್ತ, ಆ ಪಾರಿವಾಳ ನೆನಸ್ಬೇಡು, ನನ್ ಹೃದಯ ಹಿಚಕ್ದಂಗ ಆಕತ್, ಹೂ ಹೊರಳ್ದಂಗ ಆಕತ್ ನನಗ.
ಯಾಕೋ ಯಾಕ?
ಏ ಮೊನ್ನೆ ಏನ್ ಮಾಡಿನ್ ಗೊತ್ತೇನು?
ಹ್ಞೂ ಹ್ಞೂ
ನಾ ಆಡ್ ಮೇಯ್ಸಾಕ್ ಹೋಗಿದ್ದೆ. ಆಡ್ ಮೇಯ್ಸಾಕ್ ಹೋದಾಗ ಹುಲ್ ಕೊಡ್ಬರ್ರಿ ಅಂದ್ರಪ್ಪ.
ಹ್ಞೂ
ಕೊಟ್ಟಪ್ಪ, ನಾಲ್ಕು ಸ್ಮೈಲ್ ಕೊಟ್ಲು ದೋಸ್ತ. ನನ್ನ ಹಾಲ್ಟ್ಯಾಕೆ ಕೊಟ್ಟಂಗ ಆಯ್ತ್ ನೋಡಪ್ಪ.
ಅಬ್ಬಬ್ಬ ಮಗನ, ಆಕೆನ ಹುಲಿ ಬೆಳಿಲ್ತ ಕೊಟ್ಲತ್ತ, ಆಕೆನು ನಕ್ಳತ್ತ. ನೀನ್ ನೋಡಕ್ತ ಅನ್ಲೇಕಿ ಮಗನ.
ಮತ್ತ ಹ್ಮ್
ನಾನ್ ಹೇಳ್ತೇನೆ ಕೇಳಣ. ಇಲ್ಲಿ ನಮ್ಮ ಮನ್ಯಾಗ ಆಡ ಗಬ್ಬಾಗ್ಯಾವ.
ಹ್ಮ್
ಗಬ್ಬಾಗ್ಯಾವ ಮತ್ತ ಚಾಕ್ ಹಾಲ್ ಬೇಕಿಲ್ಲ.
ಹ್ಮ್
ನಮ್ಮವ್ವ ಅಲ್ಲಿ ಹೋಗ ಪಾಪ ಚಾ ತೊ ಚಾ ಮಾಡಕ್ ಹಾಲ್ ತೊಂಬ ಕಳ್ಸಿಕ್ ಹೋಗಪ್ಪ.
ಹ್ಮ್
ಹೋಗೋಣ ಹಾಲಿನ ಗಿಂಡಿ ಸುನಕಿ ನಗಕಿ ನೋಡ್ ನನಗೂ
ನಿಮ್ಮವ್ವ ಹಾಲ್ ತರ ಕಳ್ಸಿದ್ಲತ್ತ, ನಿನ್ ನೋಡ್ ಹಾಕ್ಲತ್ತ, ನಿನ್ ಲವ್ ಮಾಡಕತ್ಲೇನಕಿ? ಮುಖ ನೋಡ್ಲೆ, ಚಾಪಡಿ ಮೋತಿ ಐತ ಅವ್ನು. ನನ್ ಲವ್ ಮಾಡಕತ್ತಾವ ಲೇಕಿ, ನನ್ ಲವ್.
ಮಗನ ಹೋಗ ಅಂದಿಂದ ಮನಸ್ಸ ಇಲ್ಲ ನನಗೆ ಇಲ್ಲಿ. ಏನ್ ಮಾಡೋದು?
ದೋಸ್ತ, ನೆನದವ್ರ ಮನದಲ್ಲಿ ಇಲ್ಲತ್ತ ಜಿಂಕಿ ಬಂದಂಗ ಬರಕತ್ತ ಅಲ್ಲೇ, ನವಿಲ್ ನಂಗ್ ಬರಕತ್ತ ನೋಡಲ್ಲಿ ಪಾರಿವಾಳ.
ಹ ಹೌದಲ್ಲಪ್ಪ, ಬಂತಲ್ಲ ಪಾರಿವಾಳ. ನೋಡಿ ಬಿಡು ಇವತ್ತು ಯಾರ್ ನಂದ ನಿಂದ ಅಂತೇಳಿ.
ನೋಡೇ ಬಿಡುಮು.
ಹೋಗುಂಬಲ್ಲಿ ಹೋಗುಂಬಲ್ಲಿ ಹಂಗ ಬರ್ತಾವ ನೋಡಿ. ಯಪ್ಪೋ ದೋಸ್ತ, ಹಂಗಾರ ನೀ ಹೆಂಡಿಗೆ ಬೆಳತಲ್ಲ ಮಾಡೋಣ ಆಡ್ ತಿರ್ಕೊಂಡು ಹೋದ್ ಮತ್ತೆ ತಗ ಬಾಳ ಆಡೋದ್ರತ್ತದ.
ಬಡ್ದ ನೀನು, ನಾನು ಬರ್ತೀನಿ ಒಲೆ.
ಯಾಕೊಲೆ ಯಾಕ ಮಗನ ಹೆಂಡಿ ಕಸ ಬಾವಲೆ
ಏ ಹೋಗ್ಲೆ, ನಾನು ಬರ್ತೀನಿ ತಂಬ ಹೋಗು.
ಹೊತ್ತು ಹಂಗಾರ ಇನ್ನೊಂದ್ ಆಡ್ ತಗೋ ಹೋಗುಣ. ಹಾ
ಏ ಅಪ್ಪೋ, ಏ ದೋಸ್ತ, ನಮ್ಮವ್ವ ಆಡು ಒಯ್ದಾಳದು ನಿಂದೆ ಒಂದೇ ಒಯ್ಮ್ ನಡಿ, ಹೊಲಕ್ ಒಯ್ದ.
ಏನ ಹೋಗ ಮಗನ ನಂದ ಆಡ್ ಮಗನ ತಗೊಂಡ್ ಹೋಗವ ನೀ ಕುಂದ್ರಿ ಇಲ್ಲಿ.
ಏ ನಮ್ಮವ್ವ ಹೊಲಕ್ ಒಯ್ದ ಅದೇ, ಇಬ್ರು ಹಂಗಾರ ಅಡ್ಜಸ್ಟ್ ಮಾಡು ಬಾ.
ಏ ಏ ಅಲ್ಲಿ ಮಗನ ಹೆಂಡಿ ಕಸ ಬಳಿ ಹೋಗ.
ಏ ಇಲ್ಲಿ ನಡುವೆ
ಅಲಾ ಮಗನ
ಈ ಕಡೆ ತಿರ್ಕೊಲೆ, ಎಲ್ಲೆಲ್ಲಿ ಹೋಗತ್ತಿದು
ಬಂತು ಬಂತು ಪಾರಿವಾಳ ಬಂತು, ಬಾನಿ ಬಾನಿ ಬಾನಿ.
ದೋಸ್ತ?
ಏನ ಏ ಮಗ
ನನ್ನ ಆಡ ಒಯ್ದಾಳ, ಕೈ ಬಿಡು ಬಿಡಲೆ. ಏ ನಡಿ ಒಲೆ,
ಸಿದ್ದೇವಲ್ಲ ಮಗನ.
ಯಾಕಡೆ ಹೋಗತ್ತಲೆ
ಏ ಎಲ್ಲರೂ ಇಡೀ ಅಡಿಗೆ ಪಾರಿವಾಳ ಬಂದದ ಬಾನಿ.
ಬಾ
ತಿನ್ನಲ್ಲೇ ತಿನ್ನ. ಇಸ್ಕಿ ಸುಮ್ ತಿನ್ನಲ್ಲಿ ಒಂದ್ ಕಡೆ ನಿತ್ತೆ. ಅವ್ವ ಹಾಟ್ಯಾಗಳು ಇಲ್ಲಿ ಯಾಕೆ ಬಂದು ಇವ? ಎಲ್ಲಿ ಹೋಗ್ಕೇನಲ್ಲ ಬರ್ತಾವಲ್ಲ. ಇವ್ಕೊಂಡ್ ಮಾಡಕ್ ಕೆಲ್ಸ ಇಲ್ಲ ನೋಡ್. ಸುಮ್ ಆ ಕಡೆ ಹೋಗ್ಲಿಲ್ಲ ನೋಡ್ ನಾ ಆ ಕಡೆ.
ದೋಸ್ತ, ನೀ ಇಲ್ಲೇ ನಿಂದ್ರು, ನಾ ಮಾತಾಡ್ಕೊಂಡ್ ಬರ್ತೀನಿ.
ಏನು ಹಂಗ ನಾ ಆಯ್ತು ಹಿಂದೆ ನಿಂದಿರ್ತೀನಿ, ಬಾ ಮುಂದೆ ನಿಂದ್ರ.
ಹ್ಮ್ ಯಾಕ ಬೆಳಕ್ಕೆ ಆಡ್ ಮಾಯ್ಸಕ್ ಬಂದೇನು?
ಇಲ್ಲ, ಕತ್ತಿ ಮಾಯ್ಸಾಕ್ ಬಂದೆ. ನಿನ್ ಕಣ್ಣಿಗ್ ಹ್ಯಾಂಗ್ ಕಾಣತೈತಿ?
ಅದು ಬಿಡ ಬೆಳ್ಳಕ್ಕಿ, ನಿಮ್ ಮನೆ ನಾ ಏನ್ ಮೇವ್ ಅಂತ ಕರ್ಸಿದಲ್ಲ ನಿನಗ, ಅವತ್ ನಿಂತ್ರ ನಾ ಊಟ ಉಂಡ್ರ ಊಟನೇ ಹೋಗಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಮಕ್ಕೊಂಡ್ರ ನಿದ್ದೆ ಹತ್ತಲ್ಲ ಐತ್ ನೋಡ ಬೆಳಕ್, ಏನ್ ಮಾಡ್ಬೇಕು ಹೇಳು.
ಯಾಕ್ ಹೆಂಗೈತಿ ಮೈಗ? ಮುಂಜ್ ಮುಂಜಾ ಕುಡ್ದ್ ಬಂದ್ಯೇನ?
ಕುಡ್ದಿಲ್ಲ ಬಂಗಾರಿ, ಕುಡ್ದಿಲ್ಲ. ನಿನ್ ನೋಡೋಣ ನಿಶಾನೆ ಏರಾಕತ್ತೈತ್ ನೋಡಿ, ಏನ್ ಮಾಡ್ಬೇಕು ಅನ್ನೋದೇ ತಿಳಿಯಲಾಗೈತ್ ನನ್ ಮೈ. ಹೋಲ್ ಬಿಡ ಬಂಗಾರಿ, ಇಲ್ಲಿ ಮುಂದರ ಬಾಯ್ಲಿ, ನೀ ಏನ್ ಬರಂಗಿಲ್ಲ, ನಾನೇ ಬರ್ತೀನಿ ತಡಿ. ಅದೇನ್ ಬರಂಗಿಲ್ಲ. ಅದು ಬಿಡ ಬೆಳಕ್, ಮತ್ತೇನ್ ಮಾಡಕತ್ತಿ?
ಹೆಗಲ್ ಮ್ಯಾಗ ಕೈ ಹಾಕ್ತ್ಯಾ ಹಾಟೆ?
ಯಪ್ಪೋ, ನನಗ ಹೊಡ್ದೆ ಮಂಜಾಲೆ ಮಂಜಾಲೆ.
ಯಾಕುಲಿ
ಏ ನಡಿಯಲೆ.
ಏನಾತು? ಹಿಂಗ ಯಾಕೆ ಮಾಡ್ದೆ?
ನಡಿಯಲೆ, ನಮ್ಮ ಮನೆ ಬಂದು ಬರುವ.
ಏನ್ ಲಪಡ ಗಿಡ ಮಾಡ್ದೇನ?
ಹೊಡಿದ್ವಲೆ ಹೊಡಿದ್ವ ಊನಲೆ.
ಹಾ ನಿನ್ ಹೊಡ್ದಾಕಿ ಇಳಿಲಿ
ಏ ಎಲ್ಲಕ್ಕೆ?
ಇಳಿದಲ್ಲೇ ನೀ ಹೇಳ್ತನ ಬಾ ಹೋಗಂ ಬಾ.
ಏ ಬ್ಯಾಡೋಲೆ,
ಏ ಬಾರಲ್ಲೇ ನೀ, ನಾ ದಿನ ಬಾಯ್ಲಿ, ನಾ ದಿನ ಬಾಯ್.
ಏ ಬ್ಯಾಡೋಲೆ, ಆಕಿನ ಸಾಮಾನನ್ನ ಆಡ್ ಒಳಗೋಯ್ತು ನಿಂದು, ಒಳಗೋಯ್ತು ಮುಂಜೆ.
ಏ ಬಾರ್ಲೆ ನಾ ಅದೀನಿ ಆಡ ಓರಿ ಇವಂಗ ಯಾಕೆ ಬಡದ್ರಿ? ಹೆಂಗ ಏನ್ ಮಾಡ್ಯಾನವ?
ಏನ್ರಿ ಹೆಗಲ್ ಮ್ಯಾಗ ಕೈ ಹಾಕಿದ್ರ ಸುಮ್ ಕೊಡ್ತಾರೇನ? ಇನ್ನೊಂದ್ ಕೊಡಾಕಿದ್ದೆ ಹಾಟೆ ಓಡೋದವ.
ಹಾ ನಿಮ್ಮ ಹೆಗಲಿ ಮೇಲೆ ಕೈ ಹಾಕಿದನ್ರಿ ಅವ? ಅಲ್ಲೋ ಲೇ ಮಗನ, ಏನಂತ ಹೇಳಿ ಕರ್ಕೊಂಡ್ ಬಂದಿದ್ ನನಗಿಲ್ಲಿ? ಹೆಗಲಿ ಮ್ಯಾಗ ಹಾಕಿದ್ರ ನಾ ಒಂದ್ ಎರಡ್ ಹೊಡ್ದ ಚಲೋ, ಮತ್ತ ಮನ್ಯಾಗ ಹೋಗಿ ಯಾರು ಲಪಡ ಮಾಡಿಲ್ಲ ಅಂದ್ರ ಮಗನ ನಿಂದೇನ ಬಾಯ ಸುದ್ದ ಆತಿದ್ದಿಲ್ಲ.
ಏ ಅವನು ಏನೋ ಒಳ್ಳೆ ಹಂಗ ಹಿಂಗ ಹಿಂಗ ಆಡ ಹಿಂಗ್ ಬತ್ಕೊಳ್ಳಿ.
ಇನ್ನ ಒಂದು ಬರೋ ಬಟ್ಟ ಮಗನ. ಏನ್ ತೋರಿ, ಸಾರಿ, ಇನ್ನೇಮ್ ಹಂಗ ಆಗಲ್ರಿ, ನೀವೇನ್ ತಪ್ಪು ತಿಳ್ಕೊಕ್ ಹೋಗ್ಬ್ಯಾಡ್ರಿ. ಹಾ ರೀ.
ನೀವ್ ಇಟ್ ಹೇಳಾತಿರತ್ತ ಅವನಿಗೆ ಸುಮ್ ಬಿಡ್ತೇನ್ರಿ, ಇಲ್ಲ ನೆಕ್ಸ್ಟ್ ಟೈಮ್ ಅವ ಏನಾರ ಮಾಡ್ಬೇಕ್ ಜಾಡ್ಸ್ ಒದ್ದ ಬಿಡ್ತೇನ್ರಿ ಅವನಿಗ.
ಹಾ ಮಗನ ನೋಡಲ್ಲಿ, ನನ್ನ ಮುಖ ನೋಡಿ ಬಿಡತ್ರತ್ತವ್ರು. ವಿಚಾರ ಮಾಡೀಗ, ಯಾರ ಮುಖ ನನ್ನ ನೋಡಿ ಬಿಡತ್ರತ್ತವ್ರು ಮಗನ.
ಹ್ಮ್ ನಿನ್ ಮೋತ್ ನೋಡ್ಲೆ.
ಅದು ಮನಸ್ಸಿನಾಗ ಇರ್ತದ ಏನ, ವಿಚಾರ ಮಾಡೀಗ.
ಹ್ಮ್
ಬಾ ಹೋಗಂ ಬಾ, ಬಗೆಹರಿತಿಲ್ಲ ಈಗ.
ನಿಂದ ಆಡ ಹೋಯ್ತದ, ಎಲ್ಲಿ ಹೋಯ್ತೇನು?
ಎಲ್ಲಿ ಬಿಟ್ಟಿ? ಅಲಾ ಮಗನ, ಪಟ್
ನೀ ಏನ್ ಬೇಕಾದ್ ಮಾಡಿ ಹೋಗಲ್ಲ, ನಾ ಹೋಗ್ತೇನೆ ನೋನು.
ಹೆಂಗ್ ಹೊಂಟ ನೋಡ ಮಗ ಬಡಸ್ಕೊಂಡ್ ಕೇಶಂದಾಗ. ಹಾ
ಮಂಜೆ ಏನ್ ಮಾಡಕತ್ತಿ ಅಲ್ಲೇ ಕಾಳ್ ಮಂಜೆ?
ಹಾ ಬಾರಪ್ಪ. ಯಾವಲ ಮಗನ, ನಾ ಕೊಳ ಮಂಜ
ಹಾ ಏನ್ ಮಾಡಕತ್ತಿ?
ಸುಮ್ ಕೂತಿದ್ದೆ ನೋಡ,
ಸುಮ್ಮನೆ ಯಾಕೆ ಕುಂದ್ರಿ? ಏನ್ರ ಮಾಡ್ಬೇಕಿಲ್ಲ?
ಮಾಡಕ್ ಏನು ಇಲ್ಲ.
ಯಾಕೇನು ಇಲ್ಲ, ರಗಡದವ್ರ
ಏನದು ಹೊಲ ಕೆಲಸ ಇಲ್ಲ ಕೆಲಸ ಇಲ್ಲ, ಸುಮ್ ಕೂತೀನಿ. ಆಡ್ನು ಹೊಟ್ಟೆ ತುಂಬ್ಯದ, ಮಕ್ಕೊಂಡದ ಅದು.
ಅದು.
ಹ್ಮ್ ಎಲ್ಲಿ?
ಅಲ್ಲಿ ಹೋಗ್ಮನ್ಲೆ ಏನ್ ಮಾಡಿ ಅದು ಮ್ಯಾಗಿಂದು ಪರಿವಾಳ
ಆ ಮಗನ, ಪಟ್ಟ ತಲ್ಯಾಗದ ಬಿಟ್ಟು ಬ್ಯಾರೆ ಏನೂ ಇಲ್ಲ.
ಏ ಅದು ಬಿಡ್ಲೆ, ಹೋಗ್ ನಡೆಯಲ್ಲ.
ಹ್ಮ್ ಹೋಗೋಣ.
ಯಾಕ ಜೀವನ ಅನ್ಸಕತೈತಿ.
ಅಲ್ಲಿ ಏನ್ ಹೆಚ್ಚು ಕಮ್ಮಿ ಆದ್ರೆ ಏನ್ ಮಾಡೋದು? ಅವ್ರ ಅಪ್ಪ ಮೊದ್ಲೇ ಬಾಳ ಡೇಂಜರ್ ಮಗನ, ಅವ್ರ ಅಣ್ಣ ಅಂತೂ ಬಾಳ ಡೇಂಜರ್ ಅದಾನ. ಜರ ಸಂಶಯ ಬತ್ತಂದ್ರ ಹಾಕಿ ಹೊಡೆದೇ ಬಿಡ್ತಾರಮ್ಮನ ನಮ್ಮನ.
ಯಾರು ಹೊಡಿತಾರ? ನಮಗ ಯಾಕೆ ಹೊಡಿತಾನ ಅವ್ ಮಗನ್ ತಿಂಡೇನು?
ನೋಡ ಮತ್ ನಿಂದು ಆಟ ತಿಂಡಿನ ಐತಂದ್ರ ಹೋಗುಮು.
ಹ್ಞೂ ನಡಿ.
ಮತ್ತೇನಾರ ಅದೊಂದ್ ಹೆಚ್ಚು ಕಮ್ಮಿ
ಏನ್ ಆಕತ್ ನಾನು ನೋಡ್ಕೋತೀನಿ ಬಾರಲೇ.
ಹಂಗಂದೆ
ಹಾ
ನಡಿ, ಏನಾಗಿದ್ದ ಒಲ್ಯಾಕ ಮತ್ ಹೆಂಗಾರ ಮಾಡೋಣ ಇವತ್ತ.
ಬಾ, ಏನ್ರ ಮಾಡಿ ಬಿಡುದು ಬಾರ್ಲಿ ಅದು.
ಹ್ಮ್
ಸೀದಾ ಎತ್ತಕೊಂಡ್ ಬರ್ಬೇಕಿಲ್ಲಿ.
ತಗೊಂಬಂದ್ರ ಬಿಡ್ತಾರಣ್ಣ ಅವ್ರ.
ಹಂಗ ಹೋಗಾರ ಹೋಗ್ಬಾರ್ರಲೇ, ಇಲ್ಲೇ ಕೂತ್ ಹೇಳ್ತೇನೆ ನೀನು.
ಹಂಗಂದೆ ಗಪ್ ಹಂಗಾರ ಹಂಗ್ಯಾರ ಹಾಕೋತೀನಿ ಜರ.
ಹ್ಮ್ ಹಾಕು
ಹಾ
ಹೊಸ ಅಂಗಿ ಹಳೆ ಹಾಕೋಬೇಕಿಲ್ಲ, ಎಲ್ರ ಹೊಂಟೇನು?
ಹ್ಞೂ ಮತ್ತ ಮಗನ ಮನಿಗ್ ಹೊಂಟೆ, ಮ್ಯಾಗಿನ ಮನಿಗೆ.
ಹಾ ನೋಡಕ್ ಹೋಗೋದಂದ್ರ ಹೊಸ ಅಂಗಿ ಹಾಕೋದು.
ಬಾರಲ್ಲೇ, ನನಗ್ ಬೀಳ್ತದ, ನಾ ಸಟ್ ಆತದೆಲ್ಲ.
ಬರ್ದಾರ ನೀನ್ ಯಾರ?
ಯಾಕಪ್ಪ
ಏನಪ್ಪ
ನಡಿ ಇಳಿ ಹೋಗಮ್ಮ.
ಬಾ ಜಲ್ದಿ
ಏನವ ತಂಗಿ, ನೀರ್ ಕಾಸಾಗತ್ತಿ? ಕಾಸವ ಹೊಲ ಕಡೆ ಹೋಗ್ಬೇಕು, ಒಂದಿಟ್ಟು ಕುರಿಗಳು ಮೇಯ್ಸ್ಬೇಕು. ಕುರಿಗಳು ನೀರಿಲ್ಲ, ಏನೂ ಇಲ್ಲ. ಅಪ್ಪ ಅಪ್ಪಾರ ಊರಿಗೆ ಹೋಗ್ಯಾನ.
ಹ್ಮ್ ಆಯ್ತ ಅಣ್ಣ, ಹೋಗ್ತೀನಿ.
ಬಾರ್ಲಿ ದೋಸ್ತ.
ಇಲ್ಲಿ ಅವ್ರ ಅಣ್ಣನ ಇಲ್ಲಿ ಹೆಚ್ಚು ಕಮ್ಮಿ ರನ್ನಿಂಗ್ ಇರ್ತೀನಿ.
ಯಾಕಂಗಿ ಬಾರಲೇ?
ಏನಂದೆ?
ಯಾಕೋ ಮಕ್ಕಳ್ರೆ, ಎಂದೋ ಬರ್ಲಾರ ಹಿಂಗ್ ಬಂದಿರಿ, ಈ ಕಡೆ ಯಾಕೆ ಬಂದಿರೋ ಅಲ್ಲೇ?
ಯಾಕ್ ಬಂದಿವಿ? ನಾ ನಿಮ್ ತಂಗಿನ ಲವ್ ಮಾಡಕತ್ನ.
ಆಡ್ತಾರ ಅವ್ರು.
ಸುಮ್ಮನೆ ಯಾಕಂಜಿ? ಈ ಸದ್ದ ಮದ್ವೆ ಮಾಡ್ಕೊಡ್ಬೇಕ್ ನಿಮ್ ತಂಗಿನ, ಏನಂತಿ?
ಬಿಡ್ತಾರ ಅಣ್ಣ, ಬಿಡ್ರು ಅಣ್ಣ.
ಬಿಡ್ರು ಏ ಬಿಡ್ರು, ಏ ನನ್ ಕಟ್ಬೇಡ್ರು, ಏ
ಬಿಡ್ರು ಅಣ್ಣ, ಬಿಡ್ರು, ತಪ್ಪ.
ಏ ಅಣ್ಣ,
ಕೇಳಿಲ್ಲಿವ.
ಏ ಅಣ್ಣ ಬಿಡ್ರು.
ಏ ಏ ಬಿಡ್ರು ನಿಮ್ಮ ನಿಮ್ಮ ಏ ಬಿಡ್ರು.
ಸರಿ ಬಿಡು ಬಿಡು ಬಿಡು.
ಏ ಅಪ್ಪ,
ಬಿಡು.
ಏ ಬಿಡ್ರು. ಏ
ಏ ಅಣ್ಣ, ನೀ ಬಂದು ಬಾಕಿ ಒಳ್ಳೆ ಕೆಲಸ ಮಾಡ್ದಪ್ಪಣ. ಕಟ್ಟದಾರೋ ಬಡಿಯತ್ತಾರೋಣ. ಈ ಮಗ ಅದಲ್ಲ, ಈ ಮಗ ಹಂಗ ಬೈದ್ ಬಿಸಿನಾಗಿ ಬೈದ್ಬಿಟ್ಟ ನನ್ನ ಕಟ್ಟಾತಾರ
ಇವ್ರು ಮಾಡಿ
ಏ ನಾವು ನಾ ಏನ್ ಮಾಡಿ ನೋಡಿ ಅವ್ರಿಗೆ ಕೇಳಿ ನೋಡು, ನನಗೆ ಹೊಡೆದ್ರೆ ನನ್ಗೇನ್ ಗೊತ್ತು? ಏ ಬಿಡ್ರು ಅವ್ರು. ಏ ನೀವು ಒಂದೇ ಹಗ್ಗ ತೆಗೀರಿ ನೋಡ್ರು, ನೀವು ಮಾಡ್ತೀರಿ.
ಬರ್ರಿ, ಕೂತೆ ಮಾತಾಡೋಣ ಬರ್ರಿ.
ಏ ಓದ್ತಿರು.
ಬಿಡ್ಸ್ರೋ ನನ್ನ ಬಿಡ್ಸ್ರೋಣ. ಏ ಅಣ್ಣ ಬಿತ್ರೋ.
ಏ ಬಿಡ್ರ ಬರ್ರಿ, ಕೂತ್ ಮಾತಾಡೋಣ ಬರ್ರಿ.
ಏ ಓದ್ತಿರು.
ಯಪ್ಪ ಬಿಡ್ರೋಣ. ಅಯ್ಯೋ ಏ ಬಾ ನ್ಯಾಯ ಬಗೆಹರಿಸ್ರು.
ಏ ಬಿಡ್ರು.
ಯಾಕೋಣ ಇವ್ರ ಯಾಕೆ ಕಟ್ಟಾಕಿ ಯಾಕೆ ಹೊಡ್ಯಾಕತ್ತಿಯಲ್ಲ?
ಈ ಮಕ್ಳು ಬಂದ್ ನಮ್ ತಂಗಿನ ಕೂಡ ಅಂತಾರ.
ಈ ಮಕ್ಕಳಿಂದ ಯಾರು ಬಂದಾರೋ ನೀರೇ ಇವ್ರೇ ಒಬ್ರೇ ಅದಾರ. ಮಕ್ಳು ಊರಿಗೆ ಮಿಕ್ಕ್ಯಾರ.
ಮತ್ ಬಂದ್ ಕಿಸರಿ ಇವ್ರ ತಂಗಿನ ಕೊಡ್ತಿಲ್ಲೋ ಮಾವ ಅಂತಾರ. ಕಟ್ಟಿ ಹಾಕ್ಲಾರ ಏನ್ ಕುಂದ್ರಿಸಿ ಊಟ ಹಾಕ್ಬೇಕಾ ಇವ್ರಿಗೆ?
ಮತ್ತ ಊರಾಗ ಒಂದ್ ನಾಲ್ಕು ಮಂದಿ ಇರ್ತಾರ. ಈಗ ಮುಂದಿಂದ ಹೆಂಗ್ ಹೇಳ್ರಿ? ಇವ್ರನ್ನೇನ್ ಇಟ್ಟೆ ಕುಂದ್ರಸೋದು ನಾ ಕಾಲ್ಮೇಲೆ ಹೊಡ್ ಕಳ್ಸೋದು?
ಹೋಗೋದ್ ಹೋಗೈತಿ, ಮಾಡ ಹುಡುಗರು ಅದಾವು, ಏನ ತಪ್ಪ ಮಾಡ್ಯಾವ, ಅದನ್ನ ನೋಡಿ ಬಗೆಹರಿಸಿ ಕಳ್ಸಿ ಬಿಡೋಣ ತಗೋ.
ತಪ್ಪ ಹಾ
ಮಾಡ್ಯಾವ ಒಟ್ಟ ಹುಚ್ಚರು ಅದಾರ ಮಾಡ್ಯಾವ.
ಸಣ್ಣ ಹುಡುಗ್ರು ಏನ್ರಿ ಅವ್ರೆಲ್ಲ?
ಏ ಇಲ್ಲ
ಸಣ್ಣವರು ಹ್ಞೂ ಸಣ್ಣವ್ರೆಲ್ಲ ಕೋ ಅವಂಗೇನ ಕ್ವಾರ ಕಾಣಲ್ಲ.
ಕಾಣ ಮಕ್ಕ ಮೀಸಿ ಬಂದಾವ ಏನ್ ಸಣ್ಣ ಏನು?
ಒಟ್ ಒಟ್ ಏನೇ ತಪ್ಪು ಮಾಡ್ಯಾರ ಬಗೆಹರಿಸಿ ಕಳ್ಸಿ ಬಿಡೋಣ ಒಟ್ಟ.
ಹೆಂಗ್ರಿ ಬುದ್ಧಿ ಐತಿಲ್ಲ ಸ್ವಲ್ಪ?
ಇಲ್ಲ ಇಲ್ಲ ಮಾಳ ಹುಡುಗರು ಅದಾವು, ಶಾಣ್ಯರಿದ್ರ ಹೆಂಗ್ಯಾಕ್ ಮಾಡ್ತಿದ್ರು? ಏ ಬಿಡ್ರು, ಏ ಏ ಏ ಬಾ ಬಾ, ಏ
ಈ ಮಕ್ಕಳು ಬಾಳ.
ಬಿಡ್ರಿ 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 ಹೇಳ್ರಿ, ಇವ್ರು ಸ್ವಲ್ಪ ಬುದ್ಧಿ ಕಲ್ಸ್ಬೇಕ್ರಿ ಇವ್ರಿಗೆ.
ಬಿಡ್ರಿ ಬಿಡ್ರಿ, ಏನ್ ತಪ್ಪು ಮಾಡ್ಯಾವು? ಏನ್ ಇರ್ಲಾಕ್ ಹೇಳ್ರಿ, ಇರ್ಲಾಕ್ ಇರ್ಲಾಕ್ ಏನ್ ಮಾಡ್ಯಾವ ತಪ್ಪು ಮಾಡ್ಯಾವ, ಏನ್ ಬಗೆಹರಿಸಿ ಕಳ್ಸೋಣತ್ತ, ತಲೆ ಕೆಡ್ಸೋಬೇಡ್ರಿ ಏನು.
ಹಿಂಗೆ ಬಿಟ್ಟು ಬಾ ಅಂತಾರಿ ಅವ್ರು. ಇದೇ ಮಾಡಿ ಇನ್ನೇ ಬಂದ ನಮ್ಮ ಒದ್ದೆ ಬರ್ತೀನಿ ನಿಮ್ಮ ಮಕ್ಳೇ.
ಏ ಏನು ಮಾಡೋಣ
ಹ್ಮ್ ಅಷ್ಟೇ.
ಇವ ಮಂಜ ಹುಚ್ಚರ ಮಗ ಇದ್ದಂಗ ಐತಲ್ಲ, ಸಾಕಾಗೈತೈತ್ಲೇ.
ಯಾಕ
ನೋಡ ಹಂಗದ.
ಮಗನ ಯಾಡ್ ಹೊಡೆದು ಕಂಬ ಕಟ್ಟಿ ಬಡ್ದಾರ, ಈ ನನ್ ಕುತ್ತಿಗೆ ಹೆಚ್ಚಾಕ್ತಾರ. ಹೋಗೋಣ ಮಡಿ ಮಗನ, ಇನ್ನ ಸತ್ತು ಹೋಗೋದಿಲ್ಲ ನಮ್ಮ ಮಗನಿಂದ.
ನಾನು ಬಡ್ದಿಲ್ಲ,
ಬಾ.
ಹಂಗ ಬರ್ತೀನಿ.
ಎಂತ ಮಾಡಕ್ ಬಂದಿರ?
ಏ ನೋಡಿ.